ಹಾಯ್ ಫ್ರೆಂಡ್ಸ್, ಈ ಟೆಂಪಲ್ಲು ಆನೆಗುಡ್ಡ ಗಣಪತಿ ಅಂತ ಗಣಪತಿ ಟೆಂಪಲ್ಲು ಉಡುಪಿ ಶ್ರೀಕೃಷ್ಣ ಟೆಂಪಲಿಂದ ಹದಿನೆಂಟು ಕಿಲೋಮೀಟ್ರ್ ಇದೆ. ಹಂಗೆ ಹಾಗೆ ಒಂದು ಸುಮ್ಮನೆ ವಿಸಿಟ್ ಕೊಡೋಣ ಅಂತ ಬಂದಿದ್ದೀವಿ. ಬನ್ನಿ ನೋಡೋಣ, ಔಟ್ಸೈಡ್ ಲುಕ್ಕು ಹೇಗಿದೆ ಅಂತ ತೋರಿಸ್ತೀನಿ. ಇನ್ಸೈಡ್ಗೆ ಹೋಗಿ ಆಲ್ರೆಡಿ ಕೈ ಮುಕ್ಕೊಂಡು ದರ್ಶನ ಪಡ್ಕೊಂಡು ಬಂದಾಯಿತು. ನೋಡಿ, ತುಂಬ ಚೆನ್ನಾಗಿದೆ ಈ ಟೆಂಪಲ್ಲು. ಮೈನ್ ರೋಡಿಂದ ಒಳಗಡೆಗೆ ಎರಡು ಕಿಲೋಮೀಟ್ರ್ ಇದೆ ಅಷ್ಟೇ. ನೋಡಿ, ಇದೆ ಗರ್ಭಗುಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆನೆ ಆನೆ. ಎಲ್ಲರೂ ಬಂದಾಗ ಇಲ್ಲಿಗೊಂದು ವಿಸಿಟ್ ಕೊಡಿ.